ಎಲ್ಲರಿಗೂ ನಮಸ್ಕಾರ. ಗಣೇಶ ವಿಘ್ನಹರ್ತ. ಸಂಸ್ಕೃತದಲ್ಲಿ ಗಣೇಶರಿಗೆ ವಿಘ್ನಹರ್ತ ಅನ್ನೋ ಹೆಸರಲ್ಲಿ ಒಂದು ಅದ್ಭುತವಾದಂತಹ ಸಂಸ್ಕೃತ ಹೆಸರಿದೆ. ಏನು ಅಂದರೆ ನತಾಶು ಭಾಷು ನಾಶಕ. ನತಾಶು ಭಾಷು ನಾಶಕ ಅಂದರೆ ಆ ಸಂಸ್ಕೃತ ಪದವನ್ನು ಮೂರು ಪದಗಳಾಗಿ ವಿಂಗಡಣೆ ಮಾಡಿದಾಗ ನತ ಅಶುಭ, ಅಶು ವಿನಾಶಕ, ಅಂದರೆ ಯಾರು ಅವಿಘ್ನಗಳನ್ನು ಅಶುಭವನ್ನು ತರ್ತಾರೋ ಅಂಥದನ್ನ ತುಂಬ ಈಸಿಯಾಗಿ ವಿನಾಶ ಮಾಡ್ತಾರೆ ಗಣಪತಿ ದೇವರು. ಅದಕ್ಕೆ ನಾವು ಯಾವುದೇ ಶುಭ ಕಾರ್ಯಗಳಲ್ಲಿ ವಿಘ್ನಹರ್ತನಾಗಿ ನತಾಶುಭಾಶು ನಾಶಕ ಅಂದರೆ ಗಣಪತಿಯನ್ನ ಪೂಜೆ ಮಾಡ್ತೀವಿ. ಈ ಹೆಸರು ಎಲ್ಲಿ ನಮೂದಾಗಿದೆ ಅಂತಂದ್ರೆ ಶ್ರೀ ಆದಿಶಂಕರಾಚಾರ್ಯರು ರಚಿಸಿರ್ತಕ್ಕಂತಹ ಗಣೇಶ ಪಂಚ ಕವಚಂ ಅನ್ನೋ ಸಂಸ್ಕೃತ ಗ್ರಂಥದಲ್ಲಿ ಈ ಹೆಸರನ್ನ ತಗೊಂಡಿದ್ದಾರೆ. ಅಂದ್ರೆ ಐದು ಮುಕುಟ ಮಣಿಗಳಾಗಿ ಗಣೇಶನನ್ನ ಪೂಜೆ ಮಾಡ್ತಾರೆ ಆ ಗ್ರಂಥದಲ್ಲಿ. ಮತ್ತೆ ಗಣೇಶನ್ನ ನಾವು ಬೇರೆ ಬೇರೆ ಸಿದ್ಧಿಗಳನ್ನ ಪ್ರಾಪ್ತಿ ಮಾಡೋದಕ್ಕೆ ಪೂಜೆ ಮಾಡ್ತೀವಿ. ಮುದ್ಗಲ ಪುರಾಣದಲ್ಲಿ 32 ಸಿದ್ಧಿಗಳನ್ನ ಕೊಡ್ತಕ್ಕಂಥ ಹೆಸರಿನವರಾಗಿ ಮುದ್ಗಲ ಪುರಾಣದಲ್ಲಿ ಗಣೇಶ್ ಅವ್ರನ್ನ ವ್ಯಾಖ್ಯಾನಿಸಲಾಗಿದೆ. ಫಾರ್ ಎಕ್ಸಾಂಪಲ್ ಏನು ಅಂತಂದ್ರೆ ಮೊದಲನೇದು ವೀರ ಗಣಪತಿ. ವೀರ ಗಣಪತಿ ಏನಂದ್ರೆ 16 ಕೈ ಇರುತ್ತೆ, ಸ್ಟ್ಯಾಂಡಿಂಗ್ ಪೋಸ್ಚರ್ ಅಂದ್ರೆ ನಿಂತ್ಕೊಂಡಿರೋ ಸ್ಥಿತಿಯಲ್ಲಿರ್ತಾರೆ. ಆ ವೀರ ಗಣಪತಿ ನಮಗೆ ಧೈರ್ಯ, ಆತ್ಮಬಲ, ಸಹಕಾರ, ದುಃಖದಲ್ಲಿ ಒಂದು ಬಲವನ್ನು ತುಂಬತಕ್ಕಂತಹ ದೇವರು ವೀರ ಗಣಪತಿ. ಎರಡನೆಯದು ಋಣಮೋಚನ ಗಣಪತಿ. ಅಂದ್ರೆ ನಮ್ಮ ಕರ್ಮ ಫಲಾಫಲಗಳೇನಿದೆ, ನಮ್ಮ ರೆಸಿಡ್ಯೂ ಅಂದ್ರೆ ಹಿಂದಿನ ಕರ್ಮದ ಉಳಿಕೆ ಏನಿದೆ ಅದನ್ನೆಲ್ಲವನ್ನ ರಿಮೂವ್ ಮಾಡ್ತಕ್ಕಂಥ ಅಂದ್ರೆ ನಿರ್ಮೂಲನೆ ಮಾಡ್ತಕ್ಕಂತಹ ದೇವರು, ಅವರು ಆ ಸಿದ್ಧಿಯನ್ನ ಕೊಡ್ತಾರೆ. ಮೂರನೇವರು ಯಾರು ಅಂತಂದ್ರೆ ಪಂಚಮುಖ ಗಣಪತಿ. ಅಂದ್ರೆ ಐದು ವಿವಿಧ ತಲೆಗಳನ್ನ ಹೊಂದಿರತಕ್ಕಂತಹ ಪಂಚಮುಖ ಗಣಪತಿ. ಅವರು ಏನು ಅಂತಂದ್ರೆ ಐದು ಮಹಾ ಪಂಚಭೂತಗಳ ಮೇಲೆ ಹಿಡಿತವನ್ನ ಸಾಧಿಸುವುದು ಹೇಗೆ ಅನ್ನೋ ಸಿದ್ಧಿಯನ್ನ ಅವರ ಭಕ್ತರಿಗೆ ಪ್ರಾಪ್ತಿಸ್ತಾರೆ. ಅಂದ್ರೆ ಪಂಚಮುಖ ಗಣಪತಿ ಅಂದ್ರೆ ಐದು ವಿವಿಧ ತಲೆಗಳನ್ನ ಹೊಂದಿರತಕ್ಕಂತಹ ಗಣಪತಿ. ಅವರು ಐದು ಪಂಚ ಮಹಾಭೂತಗಳ ಮೇಲೆ ಹಿಡಿತವನ್ನ ಸಾಧಿಸುವುದು ಹೇಗೆ ಅನ್ನೋದನ್ನ ಸಿದ್ಧಿಸ್ತಾರೆ. ಈ ಸೃಷ್ಟಿಯ ಮೂಲ ಇರುವಂತದ್ದು ಈ ಪಂಚ ಮಹಾಭೂತಗಳಲ್ಲಿ. ಯಾವುದೇ ಮನುಷ್ಯ ಪಂಚ ಮಹಾಭೂತಗಳಲ್ಲಿ ಹಿಡಿತವನ್ನ ಸಾಧಿಸಿದ್ರೆ ಅವನ ಇದನ್ನೇ ಪ್ರಪಂಚವನ್ನೇ ಗೆದ್ದ ಹಾಗೆ. ಮತ್ತು ಕೊನೆಯದಾಗಿ ವಿಜಯ ಗಣಪ ಅಂತ.
ನಾವು ಈ ವರ್ಷ ನಮ್ಮ ಮನೆಯಲ್ಲಿ ಸ್ಥಾಪಿಸಿದ್ದೀವಿ ಗಣಪನನ್ನ. ಈ ವರ್ಷ ಬಂದಿರೋದು ನಮಗೆ ನಮ್ಮ ಸೌಭಾಗ್ಯ ಅಂತ ಭಾವಿಸ್ತೀವಿ. ಇವರು ವಿಜಯ ಗಣಪ ಈಗ ನಮಗೆ ಮೂಲಾಧಾರದಲ್ಲಿ ತುಂಬಾ ಯಶಸ್ಸನ್ನ ಕೊಟ್ಟಿದ್ದಾನೆ. ಮುಂದೆಯೂ ಸಹ ನಮ್ಮ ಎಲ್ಲ ಶಕ್ತಿಯನ್ನ ಮೂಲಾಧಾರದಿಂದ ಸಹಸ್ರಾರಕ್ಕೇರಿಸಿ ಎಲ್ಲ ಕ್ಷೇತ್ರಗಳಲ್ಲಿ ನಮಗೆ ಜಯವನ್ನ ಸಾಧಿಸ್ಕೊಡ್ತಾನೆ ಅಂತ ಆಶಯ ಇದೆ. ಮತ್ತು ಈ ದೇಶಕ್ಕೆ, ಈ ಸಮಾಜಕ್ಕೆ ಕೂಡ ಒಳ್ಳೆಯ ಗೆಲುವನ್ನ, ಸುರಕ್ಷತೆಯನ್ನ, ಅಭಿವೃದ್ಧಿ, ಅಷ್ಟೈಶ್ವರ್ಯ, ಆರೋಗ್ಯವನ್ನ ಕೊಡ್ಲಿ ಅಂತ ಆಶಿಸ್ತಾ, ಈ ವರ್ಷ ನಮ್ಮ ಮನೆಗೆ ಬಂದಿರತಕ್ಕಂಥ ವಿಜಯ ಗಣಪ ಸಿದ್ಧಿ ಕೊಡ್ಲಿ ಅಂತ ಆಶಿಸ್ತಾ ನನ್ನ ಇದನ್ನು ಮುಗಿಸ್ತೀನಿ. ತುಂಬಾ ಧನ್ಯವಾದಗಳು.
ಅನಂತರಾಯಾಯ ಸರ್ವಸೋಮೋತಿರಾಷ್ಟ್ರಮುತ್ತಮರ್ಭವತಿ.
ಸರ್ವಸ್ಯಾಪ್ತೈ ಸರ್ವಸ್ಯ ದೀಪ್ತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ವಿಷ್ಣು ಪ್ರಚೋದಯಾತ್.
ತನ್ನೋ
ಆವಾಹಿತ ಶ್ರೀ ವರಸಿದ್ಧಿ ವಿನಾಯಕ ದೇವತಾಭ್ಯೋ ನಮಃ. ನೀರಾಜನಂ ದರ್ಶಯಾಮಿ. ನೀರಾಜನಾನಂತರಂ ಆಚಮನ್ಯಂ ಸಮರ್ಪಯಾಮಿ. ಆಚಮನ್ಯಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ಓಂ.